ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್. ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ನಲ್ಲಿರುವ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್, ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ. MOS Electronics, TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಬಿಜಾಪುರ್ ಹೈದ್ರಾಬಾದ್ ಹೋಗುವಂಥ ರಸ್ತೆ ಇದು, ಮುಖ್ಯ ರಸ್ತೆ ಇದು. ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ನ ದೃಶ್ಯಗಳು ನಿಮ್ಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲೊಂದು ಗುಂಡಿ ಬಿದ್ದು ಸುಮಾರು ತಿಂಗಳುಗಳೇ ಕಳೆದು ಹೋದವು. ತಿಂಗಳುಗಳು ಕಳೆದರೂ ಸಹ ಇವತ್ತ ಅಧಿಕಾರಿಗಳು ಎಚ್ಚೆತ್ತು ಕುಳಿತಿಲ್ಲ ಅಂತಂದರೆ ಹೇಗೆ ಅನ್ನೋದ್ರ ಬಗ್ಗೆ. ಇದು ಯಾದಗಿರಿ ಜಿಲ್ಲೆಯ ಕೇಂದ್ರಾಡಳಿತ ಸ್ಥಾನ ಇದು. ಇಲ್ಲೇ ಈ ಪರಿಸ್ಥಿತಿ ಇದ್ದರೆ ಮತ್ತು ಹಳ್ಳಿಯ ಪರಿಸ್ಥಿತಿ ಏನಾಗಿರಬಹುದು ಅಂತೇಳಿ ನನ್ನ ಪ್ರಶ್ನೆ. ಈ ಒಂದು ನೋಡಿ ಜನ ಹೇಗೆ ಬರ್ತಾರಂತ ನೀವು ದೃಶ್ಯ ನೋಡ್ತಾ ಇದ್ರಿ. ನಾಳೆ ಇದೇ ಗುಂಡಿಯಲ್ಲಿ ಯಾರಾದರೂ ಬಿದ್ದು ಸತ್ತರೆ ಯಾರು ಜವಾಬ್ದಾರಿ ತಗೋತೀರಿ ಇದಕ್ಕೆ? ನೋಡಿ ಹೇಗೆ ಹರಸಾಹಸ ಪಟ್ಟು ಬರಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ರಿ ದೃಶ್ಯಗಳಲ್ಲಿ. ಅಧಿಕಾರಿಗಳು ಇದ್ದಾರ, ಈ ಕಡೆ ಬರ್ತಾರ ಇಲ್ಲ ಅಧಿಕಾರಿಗಳು? ನೋಡಿ, ಅಧಿಕಾರಿಗಳು ಪುಣ್ಯಾತ್ಮರು ನೀವು ಎಲ್ಲ. ಸರ್ಕಾರ ನಿಮಗೆ ಸಂಬಳ ಕೊಡ್ತಾ ಇಲ್ಲ, ಫ್ರೀಯಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು. ಸಂಬಳ ತಗೊಳ್ಳೋ ಅಧಿಕಾರಿಗಳಿದ್ರೆ ಸ್ವಲ್ಪ ಬಂದು ಕೆಲಸ ಮಾಡಿದ್ದು ನಿಮಗೆ ಪುಣ್ಯ ಬರುತ್ತೆ. ನೋಡ್ರಿ, ಇವತ್ತ ಇದು ಯಾದಗಿರಿ ನಗರದಲ್ಲಿ ಈ ಪರಿಸ್ಥಿತಿ ಇದ್ದರೆ ಇನ್ನು ಹಳ್ಳಿಗಳ ಪರಿಸ್ಥಿತಿ ಏನಾಗ್ಬೋದು ಅಂತ ನನ್ನ ಪ್ರಶ್ನೆ ಇದು.
ಅಧಿಕಾರಿಗಳಿದ್ರೇನ್ರಿ? ನಿಮ್ಮ ಕಣ್ಣಿಗೆ ಬಿದ್ದಿದೆಯೇ ಇಲ್ಲ? ಇದು ಬಿದ್ದರೂ ಸಹ ನೀವು ಕಣ್ಣಿದ್ದು ಕುರುಡರಾಗಿದ್ದೀರಾ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳ ಹಿಂಬಾಲಕರು ಮುಂಬಾಲಕರು ಎಲ್ಲಿದ್ದಾರೆ ಅಂತೇಳಿ ನನ್ನ ಪ್ರಶ್ನೆ ಇದು.
ಒಂದ್ ತಿಂಗಳಾಯ್ತು ಆಗಿದು.
ಹಾಂ.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. 2 ತಿಂಗಳಾಯ್ತು. ಎಲ್ಲ ಗಾಡಿಗಳೆಲ್ಲ ಪೈಪ್, ಮೇನ್ ಪೈಪ್ ಅದು ಗುರ್ಮಿಟ್ಕಲ್ ಹೋಗ್ಯದ ನೀರು. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲೇ ತಿರುಗಾಡ್ತಾರೆ. MLA Saheb ಅವ್ರು ಇವ್ರು ತಿರುಗಾಡ್ತಾರೆ. ಯಾರು ಜವಾಬ್ದಾರಿ ಇಲ್ಲ, ಏನಿಲ್ಲ ನೋಡ್ರಿ. ಎಲ್ಲ ಮಾಡಿದಾರೆ, ಅರ್ಧಂಬರ್ಧ ಮಾಡಿ ಹೋಗಿದಾರೆ. ಮೇನ್ ಪೈಪ್ ಅನ್ನು ಗುರ್ಮಿಟ್ಕಲ್ಗೆ ಹೋಗೋದು.
ಮತ್ತೆ ಹೇಳ್ಬೇಕಲ್ಲ ನೀವು ಯಾರಿಗಾನ?
ಹೇಳಿದೇವ್ರಿ, ಯಾರು ಕೇಳೋರಿಲ್ಲ ರೀ. ನಾವೇ ಹೋಗ ಎರಡು ಗಾಡಿ ನಾವೇ ಮಣ್ಣು ಹಾಕಿದ್ವಿ ನೋಡ್ರಿ. ಒಂದು ಗಾಡಿ ಎರಡು ಗಾಡಿ ತರಿಸ್ಬಿಟ್ಟು.
ಹಾಂ.
ಹಾಂ, ಇಲ್ಲಿ ಏನು ಯಾರು ಹೇಳೋರಿಲ್ಲ, ಏನಿಲ್ಲ. ಎಲ್ಲ ಗಾಡಿಗಳೆಲ್ಲ ಬೈಕ್ಗಳು ಅವು ಬೀಳ್ತಾವೆ.
ಎಷ್ಟು ತಿಂಗಳಾಯ್ತು?
ಇದು 2 ತಿಂಗಳಾಯ್ತು ರೀ. 2 ತಿಂಗಳಾಯ್ತು. ಅದ್ಗ ಅದು ಮಣ್ಣು ನಾವು ತಂದು ಹಾಕ್ಸಿ ನೋಡ್ರಿ ಅಲ್ಲಿ ನೀರಿಂದು
ನೀವು ಯಾಕೆ ಹಾಕ್ಸಿರಿ?
ತೆಗ್ಗುಗಳು.
ಇಲ್ಲ, ಅಧಿಕಾರಿಗಳು ಹೇಳ್ಬೇಕು, ನೀವು ಯಾಕೆ ಹಾಕ್ತೀರಿ ದುಡ್ಡು ಕೊಟ್ಟು?
ಅಧಿಕಾರಿಗಳು ಹಾಕಿದಾರೆ. ಒಂದು ಟ್ರ್ಯಾಕ್ಟರ್ ಹೋಗ್ಬಿಟ್ಟು ಅರ್ಧಂಬರ್ಧ ಕೆಲಸ ಮಾಡಿ ಹೋಗ್ಬಿಟ್ರು ಫೋಟೋ ಹೊಡ್ಕೊಂಡು.
ಹಾಂ.
ಹಾಂ, ಅದು ಮಾಡಿದಾರೆ ಬಾತ್ರೂಮ್ದು. ಅದಕ್ಕೆ ನೀವು ಹುಚ್ಚ ಇದ್ರೆ ನೀರಿಲ್ಲ, ಏನಿಲ್ಲ, ಎಲ್ಲ ಎಲ್ಲ ಸ್ಮೆಲ್ಲು. ಅದು ಹಂಗೆ ಮಾಡಿದಾರೆ ಅಲ್ಲಿ ಬಾತ್ರೂಮ್ ಶೌಚಾಲಯ.
ನೋಡಿ, ಇದು ಸಾರ್ವಜನಿಕರ ಅಳಲು ಹೇಗಿದೆ ಅಂತೇಳಿ ನೀವು ಸ್ಪಷ್ಟವಾಗಿ ದೃಶ್ಯಗಳಲ್ಲಿ ಕೇಳಿದ್ರಿ. ನಾನು ಹೇಳಿಲ್ಲ ಅವರಿಗೆ, ಅವರಾಗಿ ಅವರೇ ಬಂದು ಮಾತಾಡಿದ್ದಾರೆ. ಹಾಂ, ಅಧಿಕಾರಿಗಳೇ ತಾವು ಸ್ವಲ್ಪ ಗಮನ ಹರಿಸಿ ಇದರ ಬಗ್ಗೆ. ಹಾಂ, ನೀವು ಸಂಬಳ ತಗೊಳಕ್ಕೆ ಮಾತ್ರ ಅಧಿಕಾರಿಗಳಾಗಿದ್ರಿ ಹೊರತು ಇವತ್ತು ಅಭಿವೃದ್ಧಿ ಮಾಡೋಕ್ಕೋಸ್ಕರ ಅಧಿಕಾರಿಗಳಿಲ್ಲ ನೀವು. ಯಾವ ರೀತಿ ತಿಂಗಳ ತಿಂಗಳ ಸಂಬಳ ತಗೋತಿರೋ ಅದೇ ರೀತಿ ಕೆಲಸ ಮಾಡೋದು ಕಲಿಬೇಕು ಅಧಿಕಾರಿಗಳು. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್. ಇದು ಯಾದಗಿರಿ ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತ. ಹಾಂ, ಏನಾಗಿದೆ ಶೌಚಾಲಯಕ್ಕ? ಏನಾಗಿದೆ ಹೇಳಪ್ಪ, ಇಲ್ಲೇ ಹೇಳಿ, ಇಲ್ಲೇ ಹೇಳಿ, ಏನಾಗಿದೆ?
ನೀರಿಲ್ಲ, ಅದಕ್ಕೆ ಏನಿಲ್ಲ. ಹುಚ್ಚ ಒಯ್ದ್ರೆ ಶೌಚಾಲಯ ಮಾಡ್ರೆ ಬಿಲ್ ಎತ್ಕೊಂಡು ಹೋಗ್ಬಿಟ್ರ.
ಹಾಂ.
ಅದಕ್ಕೊಂದು ಬಕೆಟ್ ನೀರಿಲ್ಲ, ಯಾವುದಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ ನಮ್ಮಂಗ.
ಎಷ್ಟು ಬಿಲ್ ಎಷ್ಟು ಎತ್ಕೊಂಡ್ರ?
ಗೊತ್ತಿಲ್ಲ ರೀ ಎಷ್ಟು ಮಾಡಿದಾರ ಬಿಲ್ಲು.
ಹಾಂ, ಬಿಲ್ ಎತ್ಕೊಂಡು ಹೋಗಿದ್ದಾರೆ ಅಂತೇಳಿ ಶೌಚಾಲಯಕ್ಕೆ. ಓಕೆ, ಧನ್ಯವಾದಗಳು.
This video is sponsored by Orient Degree and PG College, Yadgir.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ದಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.